ಮತ್ತು ಯೂರಿಯಾ ಒಂದು ಅರ್ಧ ಹಾಕೇನಿ, ಯೂರಿಯಾ ಒಂದು ಹೆಚ್ಚಿಗೆ ಹಾಕ್ಯಾರ.
ಹ್ಞೂ ನಮಸ್ಕಾರ ವೀಕ್ಷಕರೇ, ನಮ್ಮ ಕೃಷಿಸಿರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾಳ ದಿನ ಆಗಿತ್ತು ಅಂದ್ರೆ ಭಾಳ ದಿನ ಅಂದ್ರೆ ಒಂದು ಹದಿನೈದು ದಿನ ಒಂದು ತಿಂಗಳಾಗಿತ್ತು ಯಾವುದೋ ವೀಡಿಯೋ ಹಾಕಿದ್ದಿಲ್ಲ ನಮ್ಮ ಚಾನಲ್ದಾಗ. ಕೆಲ್ಸದ ಕಾರಣದಿಂದ ಅದರ್ಲಿಂದ ಹಾಕೋದಾಗಿದ್ದಿಲ್ಲ. ನೋಡ್ತಾ ಇರ್ಬೋದು, ಮಲ್ಚಿಂಗ್ ಪೇಪರ್ ಹಾಸಿವಿ, ಯಾವ ಥರ ಹಾಸಿದೀವಿ ಏನು ಎಲ್ಲ ಏ ಎದಕ್ಕೆ ಹಾಸಿವಿ ಅಂತಂತ ನಾ ಈಗ ನೆಕ್ಸ್ಟ್ ನಿಮಗೆ ತಿಳಿಸ್ಕೊಡ್ತೀನಿ. ಈ ಥರ ಮಲ್ಚಿಂಗ್ ಪೇಪರ್ ಹಾಸ್ಕೊಂಡಿವಿ, ಯಾವ ಹ್ಯಾಂಗೆ ಹಾಸ್ಕೊಂಡಿವಿ ಅಂತ ಅನ್ನೋದು ನಿಮ್ಗೆ ಲಾಸ್ಟಿಗೆ ಗೊತ್ತಾಗ್ತದೆ. ಆಟೋಮೆಟಿಕ್ ಟ್ಯಾಕ್ಟ್ರಲಿಂದ ಎಲ್ಲ ಮಷಿನ್ದಾಗ ಏನಪ್ಪ ಅಂತಂದ್ರೆ ಡ್ರಿಪ್ ಪೈಪ್, ಗೊಬ್ಬರ ಮತ್ತು ಮಲ್ಚಿಂಗ್ ಪೇಪರ್ ಹಾಸ್ಕೋತ ಹೋಗೋಂಥ ಮಷಿನ್ ಅದ ಟ್ಯಾಕ್ಟ್ರದು. ಅದನ್ನು ನಿಮಗೆ ಮುಂದಿನ ಇದ್ರದಾಗ ತಿಳಿಸ್ತೀನಿ. ಇದು ಮಲ್ಚಿಂಗ್ ಪೇಪರ ಯಾಕೆ ಹಾಸ್ಕೊಂಡಿವಿ ಅಪ್ಪ ಅಂತಂದ್ರೆ, ನಾವು ಈ ಮುಂದಿಂದು ಸೀಸನ್ ಬರ್ತದೆ ಬ್ಯಾಸಗಿ ಅಂಥೇಳಿ watermelon ಮಾಡ್ಬೇಕು ಅನ್ಕೊಂಡು ಹಚ್ಕೊಂಡಿವಿ. ನೋಡ್ತಾ ಇರ್ಬೋದು, ಇದು ಒಂದು ದೀಡ್ ಎಕರೆದಾಗ ಮಾಡ್ಬೇಕು ಅನ್ಕೊಂಡಿವಿ. ಲಾಸ್ಟ್ ಇಯರ್ನು ಮಾಡಿದ್ವಿ, ಲಾಸ್ಟ್ ಇಯರ್ ಎರಡು ಎಕರೆ ಮಾಡಿದ್ವಿ. ಈ ಸರ್ತಿ ಮತ್ತೆ ದೀಡ್ ಎಕರೆ ಮಾಡ್ಬೇಕು ಅನ್ಕೊಂಡಿವಿ. ಈ ಥರ ಎಲ್ಲ ಪೇಪರ್ ಹಾಸ್ಕೊಂಡಿವಿ. ಹಾಸ್ಕೊಂಡು ನೋಡ್ತಾ ಇರ್ಬೋದು. ಈಗ ಏನಿಲ್ಲ, ಇದ್ರದಾಗ ಹೋಲ್ ಹಾಕೋಬೇಕು. ಹೋಲ್ ಆಟೋಮೆಟಿಕ್ ಹೋಲ್ನು ಸಿಗ್ತಾವ. ಇದು ಮಲ್ಚಿಂಗ್ ಪೇಪರ್ ವಿತೌಟ್ ಹೋ ಹೋಲ್ನು ಸಿಗ್ತಾವ. ನಾವು ವಿತೌಟ್ ಹೋಲ್ ತರ್ಸೀವಿ, ಇಲ್ಲಿ ಸಿಗ್ಲಿಲ್ಲ ಅಂತ ಹೇಳಿ ಈ ಥರ ಮಾಡ್ಕೊಂಡೀವಿ. ಯಾ ಆಮೇಲೆ ಇದ್ರೊಳಗೆ ಡ್ರಿಪ್ಪಿನ ಪೈಪ್ ಅದಾವ, ಸಿಕ್ಸ್ಟೀನ್ ಎಮ್ ಎಮ್ ಡ್ರಿಪ್ಪಿನ ಪೈಪ್ ಹಾಕೊಂಡಿವಿ. ಈ ಥರ ಇದು ಡ್ರಿಪ್ಪಿನ ಪೈಪ್ ಕಾಣಿಸ್ತಾ ಇರ್ಬೋದು. ಈ ಥರ ಕನೆಕ್ಷನ್ ಮಾಡಿ ನಾವು ಮತ್ತೆ ಮುಂದೆ ನಾವು ಈ ಹೊಲಕ್ಕೆ ಬ್ಯಾಡ ಅಂದ್ರೂ ತೆಗಿಬೇಕಂತ ತೆಗಿಬೋದು ಅಂತೇಳಿ ಈ ಥರ ಮ್ಯಾಲ್ ಮಾಡ್ಕೊಂಡಿವಿ ನಾವು. ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಈ ಪೈಪ್ ಕಾಣಿಸ್ಲಿಕತ್ತಲ್ಲ, ಇದು ಮೇಲೆ ಹಾಕೊಂಡಿವಿ. ಇದು ಇಲ್ಲಿ ಎರಡೂವರೆ ಇಂಚಿನ ವಾಲ್ ಅದ, ಎರಡೂವರೆ ಇಂಚಿನ ಮ್ಯಾಲ್ ಬಂದದ ಇದು. ಇದಕ್ಕೆ ಎರಡು ಇಂಚಿಂದ ಏನ್ ಮಾಡೀವಿ, ಜಾಯಿಂಟ್ ಮಾಡೀವಿ. ಇದು ಈ ತರ ಇದು ಮಾಡ್ಕೊಂಡಿವಿ ನಾವು. ನೆಕ್ಸ್ಟ್ ನಮ್ಗೆ ಬೇಕಾಗಿ ಬ್ಯಾಡ ಐತಂದ್ರೆ ಇದು ತೆಗೆದು ಕನೆಕ್ಷನ್ ತೆಗಿಬೋದು ಈಸಿ, ಕಟ್ ಮಾಡೋದು ಅದು ಹತ್ತಂಗಿಲ್ಲ. ಇಲ್ಲಿ ಕಾಣಿಸ್ಲಿಕತ್ತಿರ್ಬೋದಲ್ಲ, ಇಲ್ಲಿ ವಾಲ್ ಮಾಡ್ಕೊಂಡಿವಿ. ಮಾಡ್ಕೊಂಡು ಈ ತರ ಇಲ್ಲಿ ಹೊರಗೆ ಏನ್ ಮಾಡಿವಿ, ಎರಡು ಇಂಚಿನ ಪೈಪ್ ಹಾಕೊಂಡು ಪೈಪ್ ಹಾಕೊಂಡು ಈ ತರ ನಾವು ಮೇಲ್ ಮೇಲೆ ಇದು ಮಾಡ್ಕೊಂಡಿವಿ. ಇದು ಅಂದ್ರೆ ಪರ್ಮನೆಂಟ್ ಅಲ್ಲಿ ಇದು ಆಲ್ಟ್ರೇಷನ್ ಮಾಡ್ಕೊಂಡು ಮಾಡೀವಿ. ಈ ತರ ಅದ. ಈಗ ನೆಕ್ಸ್ಟ್ ನಾ ನಿಮ್ಗೆ ಮಷಿನ್ದು ತೋರಿಸ್ತೀನಿ ನಿಮ್ಗೆ ಯಾವ ಥರ ಅದ ಟ್ರ್ಯಾಕ್ಟರ್ ಮಷಿನ್ ಅಂತ ಹೇಳಿ.
ಕಂಟಿನ್ಯೂ ಆಗಿ ನೋಡ್ತಾ ಇರಿ. ನಿಮ್ಗೆ ಯಾವ ಥರ ಮಷಿನ್ ಅದು ಯೂ ಇದು ಅದ ಯೂಸ್ ಆಗ್ತದ, ಲೇಬರ್ ಜ ಕಡಿಮೆ, ಆಮೇಲೆ ಕೆಲಸ ಜಲ್ದಿ. ನೋಡ್ಲತ್ತಿರಲ್ಲ, ಈ ಥರ ಅದ ಮಷಿನ್ ಇದು ಪೂರ. ಈ ಥರ ಗಾಡಿ ಅದ, ಮ್ಯಾಲ ಕಾಣಸಿಗತ್ತಿರ್ಬೋದು ನಿಮ್ಗೆ. ಮ- ಈಗ ಮಷಿನ್ ಮಾಲಕ್ರಿಗೆ ಕೇಳಮ್ ಯಾವ ಥರ ಕೆಲಸ ಮಾಡ್ತದ ಅಂತೇಳಿ. ಅಣ್ಣ, ಒಂದ್ ಎರಡು ಬಗ್ಗೆ ಇದ್ರ ಬಗ್ಗೆ ನಮಗೆ ಡೀಟೇಲ್ ಮಾ ಜರ ನಮ್ಮ ವಿಡಿಯೋದಾಗ ಹೇಳ್ಕೊಡ್ಬೇಕು.
ಇದು ಹಚ್ಕೊಲ್ರಿ ಅಣ್ಣ.
ಹಾ
ಇದ್ರ ಅಣ್ಣ ಏನದಪ್ಪ ಅಂದ್ರೆ ಇದು ಬೆಡ್ ಒಮ್ಮೆ ಆಗ್ತದ್ರಿ. ಬೆಡ್ಡ, ಮನ್ಸಿನ ಪೇಪರ, ಡ್ರಿಪ್ ರೀ, ಖಾತಾ ರೀ.
ಹಾ ರೀ. ಹಾ ರೀ.
ನಿಮಗೆ ಐದು ಕೆಲಸ ಎಟ್ ಎ ಟೈಮ್ ಒಂದೇ ಸಲ ಮಾಡ್ತದ್ರಿ.
ನಿಮ್ಮ ಮಷಿನ್ ರೀ?
ಹಾಂ ರೀ ಮಷಿನ್.
ನೀವು ಎಲ್ಲಿದ್ ನೋಡಿ ಇದು ಮಾಡಿದ್ರಿ ಸರ್ ಇದು? ನೀವೇನ್ ಮೊದಲು ಮಾಡ್ತಿದ್ರ ಹೆಂಗ? ನಿಮ್ಗೆ ಹೆಂಗ್ ಇದು ತಗೋಬೇಕಂತ ಹೇಳಿ ನಿಮ್ಗೆ ಇದು ಆಯ್ತು?
ಇಲ್ರಿ, ಇದು ನಾವು ಲಾಸ್ಟ್ ಟೈಮ್ ಎಲ್ಲಿ ನೋಡಿದೆಪ್ಪ ಅಂದ್ರೆ ಗುಜರಾತ್ದಾಗ ನೋಡಿದ್ರಿ.
ಗುಜರಾತ್ನಾಗ ನೋಡಿದ್ರಿ?
ಗುಜರಾತ್ದಾಗ ನೋಡಿದೇವ್ರಿ.
ಹಾ ಹಾ ಹಾ
ಅಲ್ಲಿದ ಹೋಗಿಸಿಂದು ಕಾಂಟ್ಯಾಕ್ಟ್ ಮಾಡಿ ನಾವು ತರಿಸಿದ್ರಿ ಈ ಕಡೆ.
ಹಾ ಹಾ ನೀವು
ಯಾಕಂದ್ರೆ ನಮ್ದು ಈ ಕಡೆ ಎಲ್ಲರಿಗೆ ಈ ಕಡೆ ಜಾಸ್ತಿ ಬೆಳಿತದಲ್ರಿ.
ಹಾ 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 ಹಾ
ಬೆಳಿತಿ ಸಲಿಂದ ಈ ಕಡೆ ಬಿ ನಮ್ಮ ಕಡೆ ಯೂಸ್ ಆಗ್ತದ ರೈತರಿಗೆ ಎಲ್ಲರಿಗೆ ಅಂತೇಳಿ ನಾವು ತರಿಸಿದ್ರಿ.
ಹಾ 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 ಅಂದ್ರ ಉದ್ದೇಶ ಏನಪ್ಪಾ ಅಂದ್ರೆ ಲೇಬರ್ ಕಮ್ ಲೇಬರ್ ಕಮ್ಮಿ ಹಿಡಿತದ.
ಹಾ, ಲೇಬರ್ ಟೋಟಲಿ ಲೇಬರ್ ಆರೇಳು ಲೇಬರ್ ಹತ್ತದ್ರಿ.
ಹಾ ರೀ.
ಎರಡು ಎಕರೆ ಮಾಡ್ಬೇಕಾದ್ರೆ ಒಂದ್ ದಿನ ಬೇಕು.
ಹಾ
ಇದು ಭಾಳ ಆದ್ರೆ ಒಂದ್ ಎರಡು ಎಕರೆ ಆದ್ರೆ ಒಂದ್ ನಾಲ್ಕೈದು ಗಂಟೆದಾಗ ಮುಗಿಸ್ಬಿಡ್ತಾರೆ.
ಹಾ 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 ಅಂದ್ರೆ ಒಂದ್ ಎಕರೆಗೆ ನಾಲ್ಕೈದು ಗಂಟೆದಾಗ ನಿಮ್ ಮುಗಿಸ್ಬಿಡ್ತದ.
ಹಾ ರೀ, ನಾಲ್ಕೈದು ಗಂಟೆದಾಗ ಮುಗಿಸ್.
ಅವ್ರು ಒಂದೊಂದ್ ದಿನ ತಗೋತಿದ್ರು ಲೇಬರ್.
ಅವ್ರು ಒಂದೊಂದ್ ದಿನ ಎರಡೆರಡು ದಿನ ಕುಂತ್ಕೊಂಡ್ ನಿಂತ್ಕೊಂಡ್ ಮಾಡ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತೈತಲ್ರಿ.
ಹಾ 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 ಲೇಟ್ ಆಗ್ತಿತ್ತು.
ಇದು ಏನದ ಅಂದ್ರೆ ಇಮಿಡಿಯೇಟ್ಲಿನೇ ರೀ ಎಲ್ಲಾನೇ.
ಈಗೇನಿಲ್ಲ ನೆಕ್ಸ್ಟ್. ಹಾ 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 ಹಾ
ಬರೀ ರೂಟ್ರ್ ಹೊಡೆದು ಕೊಟ್ರೆ ಪೂರಾ ಎಲ್ಲ ಫಿನಿಶ್ ಮಾಡ್ಕೊಡ್ತದ್ರಿ.
ಫಿನಿಶ್ ಮಾಡಿ ಕೊಡ್ತದ.
ಹಾ ರೀ.
ಏನಿಲ್ಲ, ಈಗ ಅಗಿ ತರೋದು, ಅಗಿ ಚುಚ್ಕೋದು ಅಷ್ಟೇ.
ಹಾ, ಅಗಿ ಅಗಿ ಅಷ್ಟೇ ರೀ.
ಅಗಿ ಚುಚ್ಕೊಂಡ್ಬಿಡೋದು ಅಷ್ಟೇ, ಈಗೇನ್ ಕೆಲ್ಸ.
ಬೆಡ್ ಹಸಿ ಮಾಡೋದು, ಅಗಿ ಹಚ್ಬಿಡೋದ್ರಿ ಅಷ್ಟೇ.
ಹಾ, ಈಸಿ ಕೆಲ್ಸ.
ಹಾಂ, ಈಜಿ ಕೆಲಸ ರೀ.
ಆಮೇಲೆ ಇದಕ್ಕ ಚಾರ್ಜ್ ಎಷ್ಟು ಮಾಡ್ಲಿಕತ್ತೀರಿ ನೀವು?
ಚಾರ್ಜ್ ನೋಡಿ ನೋಡಿ, ಯಾಕಂದ್ರೆ ನಾವು ಅಲ್ಲಿಂದ ಬರ್ಬೇಕಲ್ರಿ, ಸ್ವಲ್ಪ ಏನಾದರೂ ಸ್ವಲ್ಪ ಎಲ್ಲರಿಗೆ ಹೆಲ್ಪ್ ಆಗೋ ರೀತಿಲಿ.
ಹಾ, ಸ್ವಲ್ಪ ದೂರ ಇದು. ನಿಮ್ದು ಏರಿಯಾ ಅಂದ್ರೆ ಯಾವ ಏರಿಯಾ ಕವರ್ ಮಾಡ್ತೀರಿ?
ನಮ್ದು ಏರಿಯಾ ಅಂದ್ರೆ ಸುತ್ತಮುತ್ತ ಒಂದು ಐವತ್ತು ಅರವತ್ತು ಕಿಲೋಮೀಟರ್ ಇದ್ರು ನಮ್ದು ಊರಾಗಿಂದ ರೇಟೆ ಇದು ಮಾಡಿ ಇದು ಮಾಡಿದ್ರಿ.
ಹಾ
ಸ್ವಲ್ಪ ಏನಾದರೂ ಚೂರ ಇನ್ನೂ ಇದ್ದಿದ್ರು ಏನಾರ ಮಾಡೋದ್ರಿ ಅಷ್ಟೇ, ಹೆಚ್ಚ ಕಮ್ಮಿ ಮಾಡೋದು.
ಹಾ ವೀಕ್ಷಕರೇ, ನಿಮ್ಗೆ ಯಾರಿಗಾರ ನಿಮ್ಗೆ ಈ ತರ ಸರ್ವಿಸ್ ಬೇಕಾದ್ರೆ ನಾ ತಳಗ ನಂಬರ್ ಮೆನ್ಷನ್ ಮಾಡಿರ್ತೀನಿ ಸುನಿಲ್ ಸರ್ ಅವ್ರದ್ದು. ನೀವು ಕಾಲ್ ಮಾಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ನೀವು ನಿಮ್ಮ ಹೊಲಕ್ಕೆ ಬರ್ಬೇಕಂತಂದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕರ್ಸ್ಕೋಬಹುದು. ಈ ಥರ ಅದ. ನಿಮ್ಮ ಮಷಿನ್ ಬಗ್ಗೆ ನಾ ನಿಮಗೆ ಪೂರಾ ಡೀಟೇಲ್ ಆಗಿ ನಿಮಗೆ ಮುಂದಿನ ವಿಡಿಯೋದಾಗ ತೋರಿಸ್ತೀನಿ ಯಾವ ಥರ ಅದ ಅಂತೇಳಿ. Thanks ಅಣ್ಣ.
ಓಕೆ ರೀ.
ನೋಡ್ತಾ ಇರೋದು ವೀಕ್ಷಕರೇ, ಈ ಥರ ಇದು ಟ್ರ್ಯಾಕ್ಟರ್ ಅದ. ಟ್ರ್ಯಾಕ್ಟ್ರಿಗೆ ಏನು ಮಾಡ್ಯಾರ, ಇಲ್ಲಿ ಗೊಬ್ಬರ ಇಟ್ಕೋದು, ಮ್ಯಾಲ ಡ್ರಿಪ್ ಪೈಪ, ಗೊಬ್ಬರ ಈ ಥರ ಈ ಥರ ಈ ಥರ ಮಣ್ಣು ಹಾಕೋತ ಹೋಗ್ತದೆ. ಎಲ್ಲ ಆಟೋಮೆಟಿಕ್. ಒಳಗ ಡ್ರಿಪ್ ಪೈಪ್ ಅದ. ಈ ಥರ ಮಣ್ಣು ಹಾಕ್ಲಿಕತ್ತದ. ಮಣ್ಣ ಕ್ಲಿಯರ್ ಪೂರ ತೆಳ್ಳಗಿರ್ಬೇಕು, ಮಣ್ಣು ಪೂರಾ ಚಲೋ ಬೀಳ್ತದ. ಇದು ಸ್ವಲ್ಪ ಹೆಂಟೆ ಹೆಂಟೆ ಅದ ಅಂತೇಳಿ ಸ್ವಲ್ಪ ಇದು ಆಗ್ಲಿಕತ್ತದ. ಇತ್ತ ಈ ಕಡೆ ನೋಡ್ತಿರ್ಬೋದು ಹೆಂಗ್ ಬರ್ತದ ನೋಡ್ರಿ, ಮಣ್ಣು ಮಣ್ಣು ಬೀಳ್ಲಿಕತ್ತದ. ಪೇಪರ್ನು ಚಲೋ ಎಳ್ಕೊಂಡು ಹೋಗ್ಲತ್ತದ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ಥರ ಮಷಿನ್ ಕೆಲಸ ಮಾಡ್ತದ ಅಂತ ಹೇಳಿ. ಪೇಪರ್ ಹಾಸ್ಕೊತದ, ಡ್ರಿಪ್ ಎಳ್ಕೊತದ, ಗೊಬ್ಬರ ಹಾಕೋತದ. ಆಮೇಲೆ ಲೇಬರ್ ಕಮ್ಮಿ ಆಗ್ತದ, ಟೈಮ್ ಕಡಿಮೆ ಆಗ್ತದೆ. ಜಾಸ್ತಿ ಹೊಲ ಇದ್ರೂ ಜಲ್ದಿ ಜಲ್ದಿ ಇದು ಆಗ್ತದೆ, ನೋಡ್ಲಿಕತ್ತಿರ್ಬೋದು. ಆಮೇಲೆ ಇದೇ ಥರ ನಮ್ಮಲ್ಲಿ ನೆಕ್ಸ್ಟ್ ನಾವು ಕಲ್ಲಂಗಡಿ ಹಚ್ಚಲ್ಗತ್ತೀವಿ, ಯಾವ ವೆರೈಟಿ ಹಚ್ಚಲ್ಗತ್ತೀವಿ, ಯಾವ ಥರ ಹಚ್ಚಲ್ಗತ್ತೀವಿ ಅನ್ನೋದು ನಿಮ್ಗೆ ನೆಕ್ಸ್ಟ್ ಮುಂದಿನ ವೀಡಿಯೋದಾಗ ನಾ ನಿಮ್ಗೆ ತಿಳಿಸ್ಕೊಡ್ತೀನಿ, ಯಾವ್ಯಾವ ಥರ ಮಾಡಿದ್ದೀನಿ ಅಂಥೇಳಿ. ಇದೇ ಥರ ನಮ್ಮ ಬೇರೆ ಬೇರೆ ಥರ ವೀಡಿಯೋ ಬರ್ತಾ ಇರ್ತಾವೆ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ. ನಿಮ್ಮದೊಂದು ಲೈಕ್ ನಮ್ಗೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ನೀಡ್ದಂಗೆ ಆಗ್ತದೆ. ನೀವು ಲೈಕ್ ಮಾಡೋದು ಮರಿಬೇಡ್ರಿ.